ಕರ್ಣನು ಹಸ್ತಿನಾಪುರದಿಂದ ಹೊರಟು ಮೊದಲು ದ್ರುಪದನ ರಾಜಧಾನಿಯನ್ನು ಮುತ್ತಿಗೆ ಹಾಕಿದನು. ದ್ರುಪದನೊಡನೆ ಘೋರ ಯುದ್ಧ ಮಾಡಿದನು. ದ್ರುಪದನು ಯುದ್ಧದಲ್ಲಿ ಸೋತು ಕಪ್ಪವನ್ನು ಕೊಟ್ಟನು. ನಂತರ ಕರ್ಣನು ದ್ರುಪದನ ಆಶ್ರಿತ ರಾಜರನ್ನೆಲ್ಲ ಗೆದ್ದು ಅವರಿಂದ ಕಪ್ಪ ಕಾಣಿಕೆಗಳನ್ನು ಪಡೆದನು. ಹೀಗೆ ಮುಂದುವರೆದು ಅನೇಕ ರಾಜ್ಯಗಳನ್ನು ಮುತ್ತಿಗೆ ಹಾಕಿ ಕಪ್ಪ ಸಂಗ್ರಹಿಸಿ ದಕ್ಷಿಣದ ಕಡೆಗೆ ಪ್ರಯಾಣ ಮಾಡಿ ರುಕ್ಮಿಯ ರಾಜ್ಯಕ್ಕೆ ಬಂದು ಅವನೊಡನೆ ಸ್ನೇಹ ಮಾಡಿಕೊಂಡನು. ಹೀಗೆ ಅನೇಕ ರಾಜ್ಯಗಳನ್ನು ಗೆದ್ದು ದುರ್ಯೋಧನನ ಆಡಳಿತಕ್ಕೆ ಸೇರಿಸಿದನು. ದಿಗ್ವಿಜಯ ಮುಗಿಸಿ ಹಸ್ತಿನಾಪುರಕ್ಕೆ ವಾಪಸಾದನು. ದುರ್ಯೋಧನನು ಅವನನ್ನು ಆನಂದದಿಂದ ಸ್ವಾಗತಿಸಿದನು. ಕರ್ಣನು ಧೃತರಾಷ್ಟ್ರ ಗಾಂಧಾರಿಯರಿಗೆ ತನ್ನ ವಿಜಯ ಯಾತ್ರೆಯ ಬಗ್ಗೆ ವಿವರಿಸಿದನು. ಕರ್ಣನ ಪರಾಕ್ರಮದ ಬಗ್ಗೆ ದುರ್ಯೋಧನನು ವಿಶ್ವಾಸ ಇಡುವಂತಾಯಿತು. ಅನೇಕ ದಿನಗಳು ಕಳೆದ ನಂತರ ದುರ್ಯೋಧನನು ರಾಜಸೂಯ ಯಾಗವನ್ನು ಮಾಡಬೇಕೆಂದು ನಿಶ್ಚಯಿಸಿ ಪುರೋಹಿತರ ಸಲಹೆಯನ್ನು ಕೇಳಿದನು. ಪುರೋಹಿತರು ರಾಜಸೂಯ ಯಾಗವನ್ನು ಮಾಡಿದ ಧರ್ಮರಾಜನು ಜೀವಂತವಾಗಿರುವಾಗ ನಿಮ್ಮ ವಂಶದಲ್ಲಿ ಬೇರೆ ಯಾರೂ ಆ ಯಾಗವನ್ನು ಮಾಡುವಂತಿಲ್ಲ, ಅದಕ್ಕೆ ಬದಲಾಗಿ ವೈಷ್ಣವ ಯಾಗವನ್ನು ಮಾಡು ಎಂದರು. ಅದರಂತೆ ದುರ್ಯೋಧನನು ಯಜ್ಞದ ಕಾರ್ಯವನ್ನು ಅನೇಕರಿಗೆ ವಹಿಸಿದನು. ಶುಭ ಮುಹೂರ್ತದಲ್ಲಿ ಯಜ್ಞದ ಅಂಕುರಾರ್ಪಣವು ನೆರವೇರಿತು. ಧೃತರಾಷ್ಟ್ರ, ಗಾಂಧಾರಿ, ವಿದುರ, ಭೀಷ್ಮ, ದ್ರೋಣ, ಕೃಪ, ಕರ್ಣರು ಬಹಳ ಆನಂದಪಟ್ಟರು. ಯಾಗದ ಆಹ್ವಾನವನ್ನು ಎಲ್ಲಾ ಕಡೆಗೂ ಕಳುಹಿಸಿದರು. ಹಾಗೆಯೇ ದ್ವೈತವನದಲ್ಲಿದ್ದ ಪಾಂಡವರನ್ನು ವೈಷ್ಣವ ಯಾಗಕ್ಕೆ ಆಹ್ವಾನಿಸಿದರು. ಯುಧಿಷ್ಠಿರನು ಆ ದೂತನನ್ನು ಕುರಿತು, ನಾವು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಮುಗಿಸದೆ ಹಸ್ತಿನಾಪುರಕ್ಕೆ ಬರುವಂತಿಲ್ಲ ಎಂದು ಹೇಳಿ ಕಳುಹಿಸಿದನು. ಅನೇಕ ರಾಜರು, ಜನನಾಯಕರು, ಬ್ರಾಹ್ಮಣ ಶ್ರೇಷ್ಠರು ಯಾಗಕ್ಕಾಗಿ ಹಸ್ತಿನಾಪುರಕ್ಕೆ ಆಗಮಿಸಿದರು. ವಿದುರನು ಎಲ್ಲಾ ಮೇಲ್ವಿಚಾರಣೆಯನ್ನು ವಹಿಸಿಕೊಂಡಿದ್ದನು. ವೈಷ್ಣವ ಮಹಾಯಾಗವು ಯಾವ ವಿಘ್ನವೂ ಇಲ್ಲದೆ ಮುಗಿಯಿತು. ಕರ್ಣನು ತಾನು ಯುದ್ಧದಲ್ಲಿ ಅರ್ಜುನನನ್ನು ಸಂಹರಿಸುವುದಾಗಿ ಪ್ರತಿಜ್ಞೆ ಮಾಡಿದನು. ಯಾಗಕ್ಕಾಗಿ ಬಂದವರೆಲ್ಲ ಅವರವರ ಸ್ಥಳಗಳಿಗೆ ಹಿಂತಿರುಗಿದರು. ಪಾಂಡವರು ದುರ್ಯೋಧನನನ್ನು ಜಯಿಸುವ ಬಗ್ಗೆ ಯೋಚಿಸಿದರು. ದುರ್ಯೋಧನನು ಸುವ್ಯವಸ್ಥಿತವಾಗಿ ರಾಜ್ಯಭಾರ ಮಾಡುತ್ತಿದ್ದನು. ಇತ್ತಲಾಗಿ ಪಾಂಡವರು ಮುಂದೆ ಪ್ರಯಾಣ ಮಾಡಿ ಕಾಮ್ಯಕವನವನ್ನು ಪ್ರವೇಶಿಸಿದರು. ಅಲ್ಲಿ ಕೆಲವು ದಿನಗಳು ಕಳೆದರು. ಒಂದು ದಿನ ವ್ಯಾಸರು ಪಾಂಡವರನ್ನು ನೋಡಲು ಬಂದರು. ಪಾಂಡವರು ಅವರನ್ನು ಗೌರವದಿಂದ ಸ್ವಾಗತಿಸಿ ಆಸನ ನೀಡಿದರು. ವ್ಯಾಸರು ಪಾಂಡವರ ಸ್ಥಿತಿಯನ್ನು ಕಂಡು ಮನಸ್ಸಿನಲ್ಲಿ ನೊಂದುಕೊಂಡರು. ನಂತರ ಪಾಂಡವರಿಗೆ ಸಮಾಧಾನ ನೀಡಿ, ಮಕ್ಕಳೇ, ಚಕ್ರವು ಸುತ್ತುತ್ತಿರುವಾಗ ಅದರ ಒಂದು ಭಾಗವು ಕೆಳಗೆ ಇದ್ದು ಮರುಕ್ಷಣ ಮೇಲಕ್ಕೆ ಹೋಗುವಂತೆ ಮಾನವನಿಗೆ ಸುಖ ದುಃಖಗಳು ಪರ್ಯಾಯವಾಗಿ ಬಂದು ಹೋಗುತ್ತಿರುತ್ತವೆ. 13 ವರ್ಷಗಳ ನಂತರ ನೀವುಗಳು ನಿಮ್ಮ ರಾಜ್ಯವನ್ನು ಮತ್ತೆ ಪಡೆಯುತ್ತೀರಿ.
ಧರ್ಮರಾಜನೇ ರಾಜನಾಗುತ್ತಾನೆ. ಹೃದಯದಲ್ಲಿರುವ ಚಿಂತೆಗಳನ್ನು ಬಿಡಿ ಎಂದು ಹೇಳಿ ವ್ಯಾಸರು ಅಲ್ಲಿಂದ ತೆರಳಿದರು. ಪಾಂಡವರು ನಗರದಲ್ಲಿ ಇರುವಂತೆಯೇ ಅರಣ್ಯದಲ್ಲಿಯೂ ಸಂತೋಷದಿಂದ ಕಾಲ ಕಳೆಯುತ್ತಿದ್ದಾರೆಂಬ ವಿಷಯವು ದುರ್ಯೋಧನನಿಗೆ ಗೂಢಚಾರರ ಮೂಲಕ ತಿಳಿಯಿತು. ಅರಣ್ಯದಲ್ಲಿ ನಡೆಯುತ್ತಿದ್ದ ಪ್ರತಿಯೊಂದು ವಿಷಯವನ್ನು ಚಾರರ ಮೂಲಕ ತಿಳಿದುಕೊಳ್ಳುತ್ತಿದ್ದನು. ಪಾಂಡವರಿಗೆ ಏನಾದರೂ ತೊಂದರೆ ಕೊಡಲು ಯೋಚಿಸಿದನು. ಕರ್ಣ ದುಶ್ಯಾಸನರೊಡನೆ ಸಮಾಲೋಚನೆ ಮಾಡಿದನು. ಒಂದು ದಿನ ದೂರ್ವಾಸ ಮಹರ್ಷಿಗಳು ತಮ್ಮ ಅನೇಕ ಜನ ಶಿಷ್ಯರೊಂದಿಗೆ ಹಸ್ತಿನಾಪುರಕ್ಕೆ ಬಂದರು. ದುರ್ಯೋಧನನೇ ಸ್ವತಃ ಅವರನ್ನು ಸ್ವಾಗತಿಸಿ ಸತ್ಕರಿಸಿ ಉಪಚರಿಸಿದನು. ದೂರ್ವಾಸರು ಶಿಷ್ಯರೊಡನೆ ಕೆಲವು ದಿನಗಳು ದುರ್ಯೋಧನನ ಅರಮನೆಯಲ್ಲಿಯೇ ಇದ್ದರು. ದುರ್ಯೋಧನನು ಋಷಿಗಳಿಗೂ ಅವರ ಪರಿವಾರಕ್ಕೂ ಬೇಕಾದ ಹಾಗೆ ಉಪಚಾರಗಳನ್ನು ಮಾಡಿಸಿದನು. ತಾನು ಮಹರ್ಷಿ ದೂರ್ವಾಸರನ್ನು ಚೆನ್ನಾಗಿ ಉಪಚರಿಸಿದನು. ದೂರ್ವಾಸರು ದುರ್ಯೋಧನನನ್ನು ನಾನಾ ವಿಧವಾಗಿ ಪರೀಕ್ಷಿಸಿದರು. ದುರ್ಯೋಧನನು ಸ್ವಲ್ಪವೂ ತಾಳ್ಮೆ ಕಳೆದುಕೊಳ್ಳದೆ ಅವರ ಉಪಚಾರ ಮಾಡಿದನು. ದೂರ್ವಾಸರು ಸುಪ್ರೀತರಾದರು. ದುರ್ಯೋಧನನನ್ನು ವರವನ್ನು ಕೇಳಬೇಕೆಂದು ಹೇಳಿದರು. ಆಗ ದುರ್ಯೋಧನನು, ಮಹರ್ಷಿಗಳೇ, ನೀವು ನಿಮ್ಮ ಅನೇಕ ಶಿಷ್ಯರೊಂದಿಗೆ ಅತಿಥಿಯಾಗಿ ನಮ್ಮ ಅರಮನೆಗೆ ಬಂದಿರುತ್ತೀರಿ. ನಮ್ಮ ಕುಲಕ್ಕೆ ಜ್ಯೇಷ್ಠನೂ ಶ್ರೇಷ್ಠನೂ ಆದವನು ಯುಧಿಷ್ಠಿರ. ನನ್ನ ಆತಿಥ್ಯ ಸ್ವೀಕರಿಸಿದಂತೆ ತಾವು ತಮ್ಮ ಅನೇಕ ಶಿಷ್ಯರೊಡನೆ ಯುಧಿಷ್ಠಿರನ ಆಶ್ರಮಕ್ಕೆ ಅತಿಥಿಯಾಗಿ ಹೋಗಿ ಬನ್ನಿರಿ. ಇದೇ ನೀವು ನನಗೆ ಕೊಡುವ ವರವಾಗಲಿ ಎಂದನು. ದೂರ್ವಾಸರು ಒಪ್ಪಿದರು. ಅಲ್ಲಿಂದ ಶಿಷ್ಯರೊಡನೆ ಹೊರಟರು. ಒಂದು ದಿನ ದೂರ್ವಾಸರು ಪಾಂಡವರು ಭೋಜನ ಮಾಡಿ ವಿಶ್ರಾಂತಿ ಪಡೆಯುತ್ತಿರುವುದನ್ನು, ದ್ರೌಪದಿಯು ತನ್ನ ಭೋಜನ ಮುಗಿಸಿರುವುದನ್ನು ತಿಳಿದುಕೊಂಡರು. ತಮ್ಮ ಅನೇಕ ಶಿಷ್ಯರೊಡನೆ ಕಾಮ್ಯಕವನದಲ್ಲಿದ್ದ ಯುಧಿಷ್ಠಿರನ ಆಶ್ರಮಕ್ಕೆ ಬಂದರು. ಯುಧಿಷ್ಠಿರನು ತನ್ನ ತಮ್ಮಂದಿರೊಡಗೂಡಿ ಮಹರ್ಷಿಗಳನ್ನು ಅವರ ಶಿಷ್ಯರನ್ನು ಆದರದಿಂದ ಸ್ವಾಗತಿಸಿ ಗೌರವಿಸಿ ಆಸನಗಳನ್ನು ಕೊಟ್ಟನು. ತಾವುಗಳು ಸ್ನಾನ ಮುಗಿಸಿ ಬರುವುದಾಗಿಯೂ ತಮಗೆಲ್ಲರಿಗೂ ಭೋಜನಕ್ಕೆ ವ್ಯವಸ್ಥೆ ಮಾಡಬೇಕೆಂದು ಹೇಳಿ ದೂರ್ವಾಸರು ಶಿಷ್ಯರೊಡನೆ ಸ್ನಾನಕ್ಕಾಗಿ ನದಿಗೆ ತೆರಳಿದರು. ಈಗ ಯುಧಿಷ್ಠಿರ ಮತ್ತು ದ್ರೌಪದಿಯರು ಪೆಚ್ಚಾದರು. ಅಷ್ಟು ಮಂದಿಗೆ ಅವೇಳೆಯಲ್ಲಿ ಊಟಕ್ಕೆ ಸಿದ್ಧಪಡಿಸುವುದು ಹೇಗೆಂಬ ಚಿಂತೆ ಅವರನ್ನು ಕಾಡಿತು. ದ್ರೌಪದಿಯು ಏನೂ ತೋಚದೆ ಶ್ರೀಕೃಷ್ಣನನ್ನು ನೆನೆದಳು. ಮನಸ್ಸಿನಲ್ಲಿ ಶ್ರೀಕೃಷ್ಣನನ್ನು ಧ್ಯಾನಿಸಿದಳು. ದ್ರೌಪದಿಯ ಕೂಗು ದ್ವಾರಕಾವತಿಯಲ್ಲಿದ್ದ ಶ್ರೀಕೃಷ್ಣನಿಗೆ ತಿಳಿಯಿತು. ಒಡನೆಯೇ ಅಲ್ಲಿಂದ ಹೊರಟು ಯುಧಿಷ್ಠಿರನ ಆಶ್ರಮಕ್ಕೆ ಬಂದನು. ಶ್ರೀಕೃಷ್ಣನನ್ನು ನೋಡಿ ದ್ರೌಪದಿಯು ಆನಂದಭರಿತಳಾದಳು. ಆನಂದ ಬಾಷ್ಪಗಳು ಅವಳ ಕಣ್ಣುಗಳಿಂದ ಉದುರಿದವು. ಶ್ರೀಕೃಷ್ಣನ ಪಾದಗಳಿಗೆ ನಮಸ್ಕರಿಸಿದಳು. ದೂರ್ವಾಸ ಮಹರ್ಷಿಗಳು ತಮ್ಮ ಅನೇಕ ಜನ ಶಿಷ್ಯರೊಡನೆ ಆಗಮಿಸಿರುವ ವಿಚಾರವನ್ನು ಶ್ರೀಕೃಷ್ಣನಿಗೆ ಹೇಳಿಕೊಂಡಳು. ಶ್ರೀಕೃಷ್ಣನು, ದ್ರೌಪದಿ, ನನಗೆ ಬಹಳ ಹಸಿವು, ಆಯಾಸಗಳಾಗಿವೆ. ಮೊದಲು ನನಗೆ ಊಟ ಬಡಿಸು, ಮಿಕ್ಕ ವಿಚಾರಗಳೆಲ್ಲ ಆಮೇಲೆ ಎಂದನು. ದ್ರೌಪದಿಯು ನಾಚಿಕೆಯಿಂದ, ಪ್ರಭು, ಸೂರ್ಯನಿಂದ ಕೊಡಲ್ಪಟ್ಟ ಅಕ್ಷಯ ಪಾತ್ರೆಯು ಇಂದು ಖಾಲಿಯಾಗಿದೆ.
ನನ್ನ ಊಟ ಆಯಿತು, ಆದ್ದರಿಂದ ಅದರಲ್ಲಿ ಈಗ ಅನ್ನವಿರುವುದಿಲ್ಲ ಎಂದಳು. ಕೃಷ್ಣನು, ದ್ರೌಪದಿ, ನನಗೆ ನಿನ್ನ ಅಕ್ಷಯ ಪಾತ್ರೆಯನ್ನು ತಂದು ತೋರಿಸು ಎಂದನು. ದ್ರೌಪದಿಯು ಅಕ್ಷಯ ಪಾತ್ರೆಯನ್ನು ತಂದು ಕೃಷ್ಣನಿಗೆ ನೀಡಿದಳು. ಪಾತ್ರೆಯ ಒಳಗೆ ಒಂದು ಅಂಚಿನಲ್ಲಿ ಪಲ್ಯದ ಒಂದು ಚೂರು ಅಂಟಿಕೊಂಡಿದ್ದಿತು. ಅದನ್ನು ಶ್ರೀಕೃಷ್ಣನು ತಿಂದನು. ತಕ್ಷಣ ಶ್ರೀಹರಿಯು ಸುಪ್ರೀತನಾಗಲಿ ಎಂದನು. ದೂರ್ವಾಸರು ಅವರ ಶಿಷ್ಯರು ನದಿಯಲ್ಲಿ ಸ್ನಾನ ಮಾಡುತ್ತಿದ್ದರು. ನದಿಯಲ್ಲಿ ಮುಳುಗಿ ಒಂದು ಸಲ ಮೇಲಕ್ಕೆದ್ದರು. ಎಲ್ಲರಿಗೂ ಹೊಟ್ಟೆ ತುಂಬಿರುವಂತೆ ಭಾಸವಾಗಿ ಎಲ್ಲರೂ ತೇಗಿದರು. ವಿಚಾರವನ್ನು ತಿಳಿದ ದೂರ್ವಾಸರು ತಾವು ಪಾಂಡವರಲ್ಲಿ ತಪ್ಪು ಮಾಡಿರುವುದು ತಿಳಿಯಿತು. ತನ್ನ ಶಿಷ್ಯರೊಡನೆ ಅಲ್ಲಿಂದ ಹೊರಟು ಹೋದರು. ಯುಧಿಷ್ಠಿರನು ದೂರ್ವಾಸರು ಬರಬಹುದೆಂದು ಸ್ವಲ್ಪ ಕಾಲ ನಿರೀಕ್ಷಿಸುತ್ತಿದ್ದನು. ಶ್ರೀಕೃಷ್ಣನು ದೂರ್ವಾಸರಿಂದ ದ್ರೌಪದಿಗೆ ವಿಪತ್ತು ಬಂದಿರುವುದು ತಿಳಿದು ತಾನು ಅಲ್ಲಿಗೆ ಬಂದುದಾಗಿ ಹೇಳಿದನು. ಇನ್ನು ದೂರ್ವಾಸರಿಂದ ಪಾಂಡವರಿಗೆ ಯಾವ ತೊಂದರೆಯೂ ಆಗುವುದಿಲ್ಲವೆಂದು ಹೇಳಿ ಶ್ರೀಕೃಷ್ಣನು ಪಾಂಡವರನ್ನು ಹರಸಿ ದ್ವಾರಕೆಗೆ ಹೊರಟನು. ಪಾಂಡವರು ದ್ರೌಪದಿಯೊಡನೆ ಕಾಮ್ಯಕವನದಲ್ಲಿ ಸುಖದಿಂದ ಕಾಲ ಕಳೆಯುತ್ತಿದ್ದರು. ಒಂದು ದಿನ ಪಾಂಡವರು ಬೇಟೆಯಾಡಲು ಹೋಗಿದ್ದ ಸಮಯ. ದ್ರೌಪದಿಯೊಬ್ಬಳೇ ಆಶ್ರಮದಲ್ಲಿದ್ದಳು. ಆ ಸಮಯದಲ್ಲಿ ಸಿಂಧೂ ದೇಶದ ರಾಜ ಜಯದ್ರಥನು ತನ್ನ ಪರಿವಾರದೊಂದಿಗೆ ಕಾಮ್ಯಕವನದ ಮೂಲಕ ಶಾಲ್ಯರಾಜನ ರಾಜಧಾನಿಗೆ ಪ್ರಯಾಣ ಮಾಡುತ್ತಿದ್ದನು. ಮಾರ್ಗಾಯಾಸದಿಂದ ಕಾಮ್ಯಕವನದಲ್ಲಿ ವಿಶ್ರಾಂತಿಗಾಗಿ ತಂಗಿದನು. ಅಲ್ಲಲ್ಲಿ ನೋಡುತ್ತಿದ್ದಾಗ ಪಾಂಡವರ ಆಶ್ರಮದ ಬಾಗಿಲಿನ ಬಳಿ ಸರ್ವಾಂಗ ಸುಂದರಿಯಾದ ದ್ರೌಪದಿಯು ನಿಂತಿರುವುದನ್ನು ಕಂಡನು. ಕೋಟಿಕಾಸ್ಯ ಎಂಬ ರಾಜಕುಮಾರನನ್ನು ದ್ರೌಪದಿಯ ಬಳಿಗೆ ಕಳುಹಿಸಿ ಅವಳು ಯಾರೆಂದು ತಿಳಿದುಕೊಂಡನು. ಆ ಸುಂದರಿಯು ದ್ರೌಪದಿ ಎಂದು ತಿಳಿದು ಜಯದ್ರಥನು ಪುಲಕಿತನಾಗಿ ಕಾಮವಶನಾಗಿ ತಾನೊಬ್ಬನೇ ಪಾಂಡವರ ಆಶ್ರಮದ ಬಳಿಗೆ ಬಂದನು. ಆಶ್ರಮದ ಬಳಿಗೆ ಬಂದು ದ್ರೌಪದಿಯ ಕುಶಲವನ್ನು ವಿಚಾರಿಸಿದನು. ದ್ರೌಪದಿಯು ಪಾಂಡವರ ಕುಶಲವನ್ನು ಹೇಳಿ ಬಂದಿದ್ದ ಅತಿಥಿಯನ್ನು ಒಳಗೆ ಕರೆದು ಪಾಂಡವರು ಬೇಟೆಯಾಡಿ ಅನೇಕ ಮೃಗಗಳನ್ನು ತರುವರೆಂದು ಅವುಗಳನ್ನು ತಿಂದು ವಿಶ್ರಾಂತಿ ಪಡೆದು ಮುಂದೆ ಪ್ರಯಾಣ ಮಾಡುವಂತೆ ಹೇಳಿದಳು. ಕಾಮಮೋಹಿತನಾದ ಜಯದ್ರಥನು ದ್ರೌಪದಿಯನ್ನು ಕುರಿತು, ಕೋಮಲಾಂಗಿ, ಈ ಆಶ್ರಮದಿಂದ ಹೊರಟು ನನ್ನೊಡನೆ ಬಾ, ನನ್ನನ್ನು ಸೇರಿ ಸುಖವಾಗಿ ಬಾಳು. ದಟ್ಟ ದರಿದ್ರರಾದ ಪಾಂಡವರು ನಿನಗೆ ಯಾವ ಸುಖವನ್ನೂ ಕೊಡಲಾರರು. ಅವರೊಡನೆ ಇರುವುದು ರೂಪವತಿಯಾದ ನಿನಗೆ ಯೋಗ್ಯವಲ್ಲ ಎಂದನು. ಜಯದ್ರಥನ ಕೆಟ್ಟ ಮಾತುಗಳಿಂದ ದ್ರೌಪದಿಯ ಮುಖವು ಕೆಂಪಾಯಿತು. ಒಡನೆಯೇ ಕೋಪದಿಂದ, ಸೈಂಧವ, ನಿನಗೆ ನಾಚಿಕೆಯಾಗುವುದಿಲ್ಲವೇ? ನನ್ನ ಐವರು ಪತಿಗಳು ಮಹಾಶೂರರು, ಮಹಾವೀರರು, ಧರ್ಮಾತ್ಮರು. ಹುಚ್ಚನಂತೆ ನೀನು ಪಾಂಡವರನ್ನು ನಿಂದಿಸುತ್ತಿದ್ದೀಯೇ. ನನ್ನನ್ನು ನೀನು ಕನಸಿನಲ್ಲಿಯೂ ಪಡೆಯಲಾರೆ. ನಿನ್ನ ಕೆಟ್ಟ ಸಾಹಸವನ್ನು ಬಿಡು ಎಂದಳು. ಜಯದ್ರಥನು ದ್ರೌಪದಿಯನ್ನು ಅಪಹರಿಸಿಕೊಂಡು ಹೋಗಬೇಕೆಂದು ನಿರ್ಧರಿಸಿ ಅವಳ ಸೆರಗನ್ನು ಹಿಡಿದು ಎಳೆದನು. ದ್ರೌಪದಿಯು ತನ್ನ ಶಕ್ತಿಯನ್ನೆಲ್ಲ ಕ್ರೋಢೀಕರಿಸಿ ಜಯದ್ರಥನನ್ನು ದೂರ ತಳ್ಳಿದಳು. ಆದರೆ ಜಯದ್ರಥನು ತಕ್ಷಣ ಮೇಲೆದ್ದು ದ್ರೌಪದಿಯನ್ನು ಹಿಡಿದೆಳೆದು ತನ್ನ ರಥದಲ್ಲಿ ಕೂರಿಸಿದನು. ದ್ರೌಪದಿಯು ಅಸಹಾಯಕಳಾಗಿ ಧೌಮ್ಯರ ಹೆಸರು ಹಿಡಿದು ಕೂಗಿದಳು. ಧೌಮ್ಯರು ಅಲ್ಲಿಗೆ ಬಂದು ಜಯದ್ರಥನಿಗೆ ಬುದ್ಧಿವಾದ ಹೇಳಿದರೂ ಪ್ರಯೋಜನವಾಗಲಿಲ್ಲ.
ದ್ರೌಪದಿಯ ಸಹಾಯಕ್ಕೆಂದು ಧೌಮ್ಯರು ಜಯದ್ರಥನ ರಥ ಹತ್ತಿ ಕುಳಿತರು. ಈ ಕಡೆ ಪಾಂಡವರು ಎಲ್ಲರೂ ಬೇರೆ ಬೇರೆ ದಿಕ್ಕುಗಳಲ್ಲಿ ಬೇಟೆಯಾಡಿ ಅಸಂಖ್ಯಾತವಾದ ಮೃಗಗಳನ್ನು ಸಂಗ್ರಹಿಸಿ ಒಂದು ಕಡೆ ಸೇರಿದರು. ಅಲ್ಲಿಂದ ರಥಗಳಲ್ಲಿ ಕುಳಿತು ಆಶ್ರಮಕ್ಕೆ ಬಂದರು. ಅಲ್ಲಿ ದ್ರೌಪದಿಯ ಸಖಿಯಾದ ಧಾತ್ರಿಯು ಬಿಕ್ಕಿ ಬಿಕ್ಕಿ ಅಳುತ್ತಿರುವುದನ್ನು ಕಂಡು ಅವಳ ದುಃಖಕ್ಕೆ ಕಾರಣ ಕೇಳಿದರು. ಅವಳು ಜಯದ್ರಥನು ಬಲಾತ್ಕಾರವಾಗಿ ದ್ರೌಪದಿಯನ್ನು ಕರೆದುಕೊಂಡು ಹೋದುದಾಗಿ ತಿಳಿಸಿದಳು. ಪಾಂಡವರು ದಾದಿಯು ಸೂಚಿಸಿದ ಹಾದಿಯನ್ನು ಹಿಡಿದು ಹೊರಟರು. ಸ್ವಲ್ಪ ದೂರ ಪ್ರಯಾಣ ಮಾಡಿದ ನಂತರ ಜಯದ್ರಥನ ಸೈನ್ಯವನ್ನು ಕಂಡರು. ರಥದಲ್ಲಿ ಧೌಮ್ಯರು ಕೂಗುತ್ತಿರುವುದು ಕಾಣಿಸಿತು. ಜಯದ್ರಥನ ಸೇನೆಯನ್ನು ಆಕ್ರಮಿಸಿದರು. ಸೈಂಧವನ ಸೈನ್ಯದ ಮೇಲೆ ಬಾಣಗಳ ಮಳೆಗರೆದರು. ಭೀಮನು ತನ್ನ ಉಕ್ಕಿನ ಗದೆಯನ್ನು ಕೈಯಲ್ಲಿ ಹಿಡಿದು ಸೇನೆಯ ನಡುವೆ ನುಗ್ಗಿ ಸೈಂಧವನ ಬಳಿಗೆ ಬರಲು ಪ್ರಯತ್ನಿಸಿದನು. ಇನ್ನೊಂದು ಕಡೆಯಿಂದ ಅರ್ಜುನನು ಜಯದ್ರಥನ ಸೇನೆಯನ್ನು ಧ್ವಂಸ ಮಾಡತೊಡಗಿದನು. ನಕುಲ ಸಹದೇವರು ಅದ್ಭುತವಾದ ಪರಾಕ್ರಮ ತೋರುತ್ತಾ ಶತ್ರು ಸೈನ್ಯವನ್ನು ಆಕ್ರಮಿಸಿದರು. ಅಷ್ಟರಲ್ಲಿ ಸೈಂಧವನು ಮೆಲ್ಲಗೆ ದ್ರೌಪದಿ ಧೌಮ್ಯರನ್ನು ರಥದಿಂದ ಇಳಿಸಿ ಕಾಡು ಮಾರ್ಗ ಹಿಡಿದು ಪಲಾಯನ ಮಾಡಿದನು. ಅಲ್ಲಿಗೆ ಬಂದ ಸಹದೇವನು ದ್ರೌಪದಿ ಧೌಮ್ಯರನ್ನು ತನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡನು. ಭೀಮ ಅರ್ಜುನರು ಸೈಂಧವನನ್ನು ಬೆನ್ನಟ್ಟಿದರು. ಯುಧಿಷ್ಠಿರ, ದ್ರೌಪದಿ, ಧೌಮ್ಯ, ನಕುಲ ಸಹದೇವರು ಆಶ್ರಮಕ್ಕೆ ಬಂದು ಸೇರಿದರು. ಇತ್ತ ಕಡೆ ಸೈಂಧವನನ್ನು ಅಟ್ಟಿಸಿಕೊಂಡು ಹೋಗುತ್ತಿದ್ದ ಅರ್ಜುನನು ಅವನ ರಥವನ್ನು ಗುರುತಿಸಿ ತನ್ನ ಬಾಣಗಳಿಂದ ಜಯದ್ರಥನ ರಥದ ಕುದುರೆಗಳನ್ನು ಸಂಹರಿಸಿದನು. ಜಯದ್ರಥನು ರಥದಿಂದ ಇಳಿದು ಓಡಿ ಹೋಗಲು ಪ್ರಯತ್ನಿಸಿದನು. ಭೀಮನು ತನ್ನ ರಥದಿಂದ ಇಳಿದು ಓಡಿ ಹೋಗಿ ಜಯದ್ರಥನ ಜುಟ್ಟು ಹಿಡಿದು ಅವನನ್ನು ನಿಲ್ಲಿಸಿದನು. ಒಂದೇ ಗುದ್ದಿನಿಂದ ಅವನನ್ನು ಪ್ರಜ್ಞಾಹೀನನನ್ನಾಗಿ ಮಾಡಿದನು. ಅರ್ಜುನನು ಜಯದ್ರಥನು ಕೌರವರ ತಂಗಿ ದುಶ್ಶಲೆಯ ಗಂಡನಾಗಿದ್ದರಿಂದ ಅವನನ್ನು ಕೊಲ್ಲಲು ಇಚ್ಛಿಸದೆ ಭೀಮನಿಗೆ ಅವನನ್ನು ಬಿಟ್ಟು ಬಿಡುವಂತೆ ಹೇಳಿದನು. ಭೀಮನು ತನ್ನ ಕತ್ತಿಯಿಂದ ಜಯದ್ರಥನ ಉದ್ದವಾದ ತಲೆಯ ಕೂದಲನ್ನು ವಿಕಾರವಾಗಿ ಕತ್ತರಿಸಿ ಅವನನ್ನು ರಥದಲ್ಲಿ ಹಾಕಿಕೊಂಡು ಅರ್ಜುನನೊಡನೆ ತಮ್ಮ ಆಶ್ರಮಕ್ಕೆ ಬಂದನು. ರಥದಿಂದ ಇಳಿದು ಬ್ರಾಹ್ಮಣರೊಡನೆ ಇದ್ದ ಯುಧಿಷ್ಠಿರನಿಗೆ ಜಯದ್ರಥನನ್ನು ಒಪ್ಪಿಸಿದನು. ಕೊನೆಗೆ ಅವನ ಬಾಯಿಯಿಂದ ನಾನು ಪಾಂಡವರಿಗೆ ದಾಸನಾಗಿದ್ದೇನೆ ಎಂದು ಹೇಳಿಸಿದರು. ದ್ರೌಪದಿ ಯುಧಿಷ್ಠಿರರ ಸಲಹೆಯಂತೆ ಭೀಮನು ಜಯದ್ರಥನನ್ನು ಬಂಧನದಿಂದ ಬಿಡಿಸಿದನು. ನಾಚಿಕೆಯಿಂದ ಕೂಡಿ ಹೆಚ್ಚಾಗಿ ಬಳಲಿದ್ದ ಜಯದ್ರಥನು ಧೌಮ್ಯ ಮಾರ್ಕಂಡೇಯರಿಗೆ ಯುಧಿಷ್ಠಿರನಿಗೆ ನಮಿಸಿ ಅಲ್ಲಿಂದ ಹೊರಟನು. ಗಂಗಾದ್ವಾರವನ್ನು ಸೇರಿ ಅಲ್ಲಿ ಒಂದು ಆಶ್ರಮವನ್ನು ಕಟ್ಟಿಕೊಂಡು ಪರಮೇಶ್ವರನನ್ನು ಕುರಿತು ತಪಸ್ಸು ಮಾಡಿದನು. ಪರಮೇಶ್ವರನು ಪ್ರತ್ಯಕ್ಷನಾಗಿ ಜಯದ್ರಥನನ್ನು ಹರಸಿದನು. ಮೂಢನಾದ ಜಯದ್ರಥನು ತನ್ನ ಪಟ್ಟಣವನ್ನು ಸೇರಿದನು.